Welcome to my channel TULUNADU ADVENTURES MANGALORE. ತುಳುನಾಡದ ಮಾತಾ ಜನಕ್ಲೆಗ್ಲೆನ ಪ್ರೀತಿದ ನಮಸ್ಕಾರ. ಇನ್ಯಾನು ಕೇರಳದ ಮಡೈಕಾವು ಭಗವತಿ ಟೆಂಪಲ್ ಬೈದೆ. ತುಲೆ ಮುಲ್ಪ ದೇವಸ್ಥಾನ ನಾನು ತೋಜಾವು ನಿಕಲೆಗ್. ಕುಡ್ಲಾರ್ದು ಇಡೆ ಬರರೆ ರಡ್ಡರೆ ಗಂಟೆ ಸಾದಿ ಉಂಡು. ಬೊಕ್ಕ ಒಂದು ದೇವಸ್ಥಾನದ ಬ್ಯಾಕ್ ಪಿರವು ಸೈಡ್ ನೆತ್ತ ಎದುರು ಆ ಸೈಡ್ ಉಂಡು. ಎದುರ್ಲ ತೋಜವೆ ಬಲೆ ತೂಕ. ಒಂದು ದೇವಸ್ಥಾನದ ಬ್ಯಾಕ್ ಸೈಡ್. ಒಂದು ಮೂಲು ತೋಜಿನ ಅನ್ನಛತ್ರ. ಒಂದು ಇತ್ತೆ ತೋಜಿನ ದೇವಸ್ಥಾನ ಇತ್ತ. ಉಲಾಯಿ ವಿಡಿಯೋ ಮಲ್ಪರೆ ಬುಡ್ಪುಜೆರ್, ಪಿದಾಯ್ಡ್ ಮಲ್ತೊಂದುಲ್ಲೆ. ಒಂದು ದೇವಸ್ಥಾನದ ದೇವಸ್ಥಾನ ಬರ್ಪಿನ ಕುಡೊಂಜಿ ರೋಡು. ದೇವಸ್ಥಾನದ ಉಲಾಯಿ ವಿಡಿಯೋ ಮಲ್ಪರೆ ಬುಡ್ಪುಜೆರ್. ಇತ್ತೆ ನಂಕ್ ತೋಜಿನ ಒಂದು ದೇವಸ್ಥಾನ ಮಡೈಕಾವು ದೇವಸ್ಥಾನ. ಉಂದು ಇತ್ತೆ ಕೇರಳ ಉಂಡು. ಇತ್ತೆ ಉಲಾಯಿ ವಿಡಿಯೋ ಮಲ್ಪರೆ ಬುಡ್ಪೆರೆ ಇಜ್ಜಂದ್ ಗೊತ್ತುಜಿ, ತೋಜವೆ ಯಾನ್ ನಿಕಲೆಗ್ ತೂಕ.
ಹ್ಞೂ ಅಲ್ಲಿಂದನ ಸುಬ್ರಹ್ಮಣ್ಯ ಇದಕ್ಕೆ ಹೋಗ್ಬೇಕು, ಇನ್ನೊಂದು ದೇವಸ್ಥಾನ. ಅದು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ.